ಖುಷಿಯಾದ ಸಂದರ್ಭ ಇವತ್ತು. ಗುರು ಪೂರ್ಣಿಮೆ ದಿನನೇ ನನಗೆ ಅದು ಅವಾರ್ಡ್ ಸಿಕ್ತು. ಇದರಲ್ಲಿ ಸೋತೋರು ಇದ್ದಾರೆ, ಗೆದ್ದವರು ಇದ್ದಾರೆ. ಸೋತೋರು ಯಾಕೆ ಸೋತಿದ್ದಾರೆ ಅಂದರೆ ಇಲ್ಲಿಗಲ್ ಕಂಪ್ನಿಗಳನ್ನು ಆಯ್ಕೆ ಮಾಡ್ಕೊಂಡು ಸೋತಿದ್ದಾರೆ ಹಾಗೂ ಸಿಸ್ಟಮನ್ನು ಫಾಲೋ ಮಾಡಲಿಲ್ದವ್ರು ಸೋತಿದ್ದಾರೆ. ಎಲ್ಲರೂ ಮಾಡ್ಬೇಕಂತ ಆಸೆ ಇರುತ್ತೆ, ಬಟ್ ಸಾಧನೆ ಮಾಡಿದವ್ರಿಗೆ ರೆಕಗ್ನೈಸ್ಗಳು ಮಾಡೋರಿಲ್ಲ. ಒಂದು 20-25 ಕಂಪನಿಗಳು ಆಲ್ ಓವರ್ ಇಂಡಿಯಾ ಸ್ಟಾರ್ಟಪ್ ಮಾಡಿ ಕೊಟ್ಟಿದ್ದೀನಿ ನೇರ ಮಾರುಕಟ್ಟೆ ಮಾಡೋರಿಗೆ. ಈಗ ಕರ್ನಾಟಕ 6ನೇ ಸ್ಥಾನದಲ್ಲಿದೆ ಭಾರತದಲ್ಲಿ. ಸೊ ನನ್ನ ಉದ್ದೇಶ ಏನಂದರೆ ಭಾರತದಲ್ಲಿ ಕರ್ನಾಟಕ 1ನೇ ಸ್ಥಾನಕ್ಕೆ ಬರಬೇಕಂತ ನನ್ನ ಹೋರಾಟ.
TV6 Kannada ವಾಹಿನಿಗೆ ಆತ್ಮೀಯ ಸ್ವಾಗತ. ಇವತ್ತು ನಾವು ಪ್ರತಿ ವಾರದಂತೆ ಈ ವಾರನೂ ಒಬ್ಬರು ಸಾಧಕರನ್ನ ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಅದರಲ್ಲಿ ಒಬ್ಬರಾದ ನಮ್ಮ ಶರತ್ ಕುಮಾರ್ ಸರ್. ಶರತ್ ಕುಮಾರ್ ಅವರನ್ನ ಒಂದು ಪರಿಚಯ ಮಾಡಿಕೊಡ್ತಾ ಇದ್ದೀವಿ. ಅವರು ಕಂಪ್ಲೀಟ್ ಈ ಸಾಧನೆ ಯಾವ ರೀತಿ ಮಾಡಿದ್ರು ಅಂತ ತಿಳಿಸ್ಕೊಡ್ತೀವಿ. ಒಂದೊಂದಾಗಿ ಕೇಳ್ಕೊಳ್ಳೋಣ ಬನ್ನಿ. ಸರ್ ನಮಸ್ಕಾರ ಸರ್, TV6 ವಾಹಿನಿಗೆ ಆತ್ಮೀಯ ಸ್ವಾಗತ ಸರ್.
ನಮಸ್ಕಾರ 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 ಸರ್. ತುಂಬ ಖುಷಿ ಆಯಿತು ನೀವು ಸಾಧಕರನ್ನು ಹುಡುಕಿ ಇಲ್ಲಿ ತನಕ ಬಂದು ರೆಕಗ್ನೈಸ್ ಮಾಡಿ ನಮಗೆ ಜನರಿಗೆ ತಲುಪಿಸ್ತಾ ಇದ್ದೀರಿ. ಸೊ ಫಸ್ಟ್ ಆಫ್ ಆಲ್ ಈ ಚಾನಲ್ ಮೆಂಬರ್ಸು, ಆ ಚಾನಲ್ಸ್ ಅಡ್ಮಿನ್ ಎಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ತುಂಬ ಹೃದಯದ ಕೃತಜ್ಞತೆ ನಾನು ಸಲ್ಲಿಸ್ತೀನಿ ಸರ್.
ಸರ್, ತಮಗೆ USA book of world ರೆಕಾರ್ಡಿಂದ ತಮಗೆ ಒಂದು ಅವಾರ್ಡ್ ಕೊಟ್ಟಿದ್ದಾರೆ. ಅದು ಯಾವ ಕಾರಣಕ್ಕೆ ಕೊಟ್ಟಿದ್ದಾರೆ ಮತ್ತು ಹೇಗೆ ಕೊಟ್ಟಿದ್ದಾರೆ ಸರ್ ಅದು?
ಹಾಂ ಸರ್, ಅದು ತುಂಬ ಖುಷಿಯಾದ ಸಂದರ್ಭ ಇವತ್ತು.
ನಮ್ಮ ವೀಕ್ಷಕರು.
ಗುರು ಪೂರ್ಣಿಮೆ ದಿನನೇ ನನಗೆ ಅದು ಅವಾರ್ಡ್ ಸಿಕ್ತು. ಸಿಂಪಲಾಗಿ ಹೇಳಬೇಕು ಅಂದರೆ ನಾನೆಲ್ಲ ಆಲ್ರೆಡಿ ಯೂಟ್ಯೂಬು, ಫೇಸ್ಬುಕ್ ಎಲ್ಲ ಚಾನಲಲ್ಲೂ MLM ಶರತ್ ಅನ್ನೋ ಹೆಸರಲ್ಲಿ ಇದ್ದೀನಿ. ಸೊ ನೇರ ಮಾರುಕಟ್ಟೆ ಅಂದರೆ network marketing ಅಂತ ನಾವು ಕರಿಬೋದು, MLM ಅಂತ ಕರಿಬೋದು. ಈ ಇಂಡಸ್ಟ್ರಿಗೆ ನಾನೊಬ್ಬ ಟ್ರೈನರ್ ಆಗಿ ಹಾಗೂ ಒಬ್ಬ ಕೋಚ್ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಸುಮಾರು 20 ವರ್ಷ ಇದರಲ್ಲಿ ನಾನು ಕಳೆದಿದ್ದೀನಿ.
ಹ್ಞೂ
ಸೊ ಇವ್ರೇನು ಮಾಡಿದರು ಅಂತಂದು ಹೇಳಿದ್ರೆ, ಒಂದು ದಿನ ನನಗೆ ಕಾಲ್ ಮಾಡಿಬಿಟ್ಟು, ಸರ್ ನಿಮ್ಮ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಭಾಳಷ್ಟು ಸಾಧನೆ ಮಾಡಿದ್ದೀರಾ, ನಾವು ನೋಡ್ತಾ ಬಂದಿದ್ದೀವಿ, ನಿಮ್ಮ ಯೂಟ್ಯೂಬ್ ಚಾನಲ್ನ ಟ್ರ್ಯಾಕ್ ಮಾಡ್ತಾ ಇದ್ವಿ, ಯಾಕೆ ನೀವು ನಮಗೊಂದು ಸಂದರ್ಶನ ಕೊಡಬಾರ್ದು, ನಾವು ನಿಮಗೊಂದು ಝೂಮ್ ಇಂಟರ್ವ್ಯೂ ಮಾಡ್ತೀವಿ ಅಂತ ಒಂದು ಝೂಮ್ ಇಂಟರ್ವ್ಯೂ ಮಾಡಿದರು.
ಹ್ಞೂ
ಅದರಲ್ಲಿ ಎಲ್ಲ ಪ್ರಶ್ನೆಗಳನ್ನು ಕೇಳಿದರು ಹಾಗೂ ನನ್ನ ಪ್ರತಿಯೊಂದು ಡಾಕ್ಯುಮೆಂಟ್ಸ್ಗಳನ್ನು ವೆರಿಫಿಕೇಷನ್ ಮಾಡಿದರು. ಸುಮಾರು ಒಂದು ತಿಂಗಳ ಕಾಲ ಇದ್ರ ಬಗ್ಗೆ ವೆರಿಫಿಕೇಷನ್ ಮಾಡಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬು ಕಮೆಂಟ್ಸ್ಗಳನ್ನು, ರೀಪ್ಲೇಸ್ಗಳನ್ನು ಎಲ್ಲ ನೋಡಿಬಿಟ್ಟು then ನಾನೊಂದು 2-3 ಪ್ರೆಸ್ ಕಾನ್ಫರೆನ್ಸು ಮಾಡಿದ್ದೆ. ನೇರ ಮಾರುಕಟ್ಟೆ ಇಂಡಸ್ಟ್ರಿ ಸರಿ ಇದೆ, ಬಟ್ ಇದರಲ್ಲಿ ಕೆಲವೊಬ್ಬರು ಚೀಟಿಂಗ್ ಮಾಡ್ತಾ ಇದ್ದಾರೆ, ಮನಿ ಸರ್ಕ್ಯುಲೇಷನ್ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಸೋಷಿಯಲ್ ಅವೇರ್ನೆಸ್ಸು ಕೊಟ್ಟಿದ್ದೆ.
ಹ್ಞೂ ಓಕೆ.
ಅವ್ರಿಗೆ ಆ ವಿಷಯ ತುಂಬ ಇಷ್ಟ ಆಗಿದೆ.
ಹ್ಞೂ ಹ್ಞೂ
ಶರತ್ ಅವರು ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿ ಅಂದರೆ ನೆಟ್‌ವರ್ಕ್ ಮಾರ್ಕೇಟಿಂಗ್ ಇಂಡಸ್ಟ್ರಿಗೆ ಬಡವರು ಜನರಿಗೆ ಮತ್ತು ಹಣ ಕಷ್ಟಪಟ್ಟು ದುಡ್ದಿರುವಂಥ ಹಣ ಸಂಪಾದನೆ ಮಾಡಿರುವಂಥ ಜನರು ಅಂಥ ಇಂಥ ಚೈನ್ ಲಿಂಕ್ ಕಂಪನಿಗಳಲ್ಲಿ ಹಣ ಹೂಡಿಕೆ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ. ಓಕೆ.
ಆ ಕಂಪನಿಗಳು 4 ದಿನ ಇದ್ದು ಜನರ ಹಣ ತಗೊಂಡು ಓಡೋಗ್ಬಿಡ್ತಾ ಇದೆ.
ಹೌದು, ಈ ನೆಟ್‌ವರ್ಕ್ ಮಾರ್ಕೇಟಿಂಗ್ ಅಂದ್ರೇ ಹೆಚ್ಚು ಕಡಿಮೆ ಭಯ ಆಗುತ್ತೆ. ಈ ಸ್ಟಾರ್ಟಿಂಗಲ್ಲಿ ಹಾಕೋರಿಗೆ ಪ್ರಾಫಿಟ್ ಇರುತ್ತೆ, ಲಾಸ್ಟಲ್ಲಿ ಅದು ಮೋಸ ಹೋಗ್ಬಿಡ್ತಾರೆ. ಇದು ತಾವು ಯಾವ ರೀತಿ ಒಂದು ಕನ್ವಿನ್ಸ್ ಮಾಡ್ತಿದ್ದೀರಾ ಸರ್?
ಖಂಡಿತ ಸರ್. ಅದೇನಾಗ್ತಾ ಇದೆ ಅಂದರೆ, ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ ಇನ್ವೆಸ್ಟ್ಮೆಂಟ್ ಕಂಪನಿಗಳು ಬೇರೆ ಅಂತ ಮಾಡಿದ್ದಾರೆ ಗೌರ್ಮೆಂಟು.
ಹ್ಞೂ ಹ್ಞೂ.
2021 ಡಿಸೆಂಬರ್ 28ಕ್ಕೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ರೂಲ್ಸನ್ನು ಬಿಡುಗಡೆ ಮಾಡಿದ್ದಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಸೊ ಬಹುತೇಕ ಜನರು ಆ ರೂಲ್ಸ್ ಬಗ್ಗೆ ಗೊತ್ತಿಲ್ಲ. ನಾನು ಅದ್ರ ಬಗ್ಗೆ ಪುಸ್ತಕನೂ ಬರೆದಿದ್ದೀನಿ, ಜ್ಞಾನ ಭಂಡಾರ ಅಂತ.
ಓಕೆ. ಹಾಂ ಹಾಂ.
ಆ ಪುಸ್ತಕದಲ್ಲೆಲ್ಲ ಇದೆ ವಿವರವಾಗಿ. ಇನ್ನು ಗೂಗಲಲ್ಲಿ ಹಾಕಿದರೆ ಡೈರೆಕ್ಟ್ ಸೆಲ್ಲಿಂಗ್ ರೂಲ್ಸ್ ಅಂತ ಹಾಕಿದರೆ ಎಲ್ಲ ಬರುತ್ತೆ ಅದರಲ್ಲಿ.
ಓಕೆ. ಓಕೆ.
ಸೊ ಅಲ್ಲಿ ಏನು ಹೇಳಿದ್ದಾರೆ ಅಂದರೆ, ಇನ್ವೆಸ್ಟ್ಮೆಂಟ್ ಕಂಪ್ನಿಗಳು ಮಾಡಬಾರ್ದು, ಪ್ರಾಡಕ್ಟ್ ಬೇಸ್ ಇರುವಂಥ ಕಂಪನಿಗಳು ಮಾಡ್ಬೋದು ಅಂತ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಒಂದು ಸಿಸ್ಟಮನ್ನು ಕರೆಕ್ಟಾಗಿ ಫಾಲೋ ಮಾಡಿ ಲೀಗಲ್ ಆ್ಯಂಡ್ ಎಥಿಕಲ್ ಕಂಪ್ನಿನ ಆಯ್ಕೆ ಮಾಡ್ಕೊಂಡು ಮಾಡಿದ್ರೆ ಖಂಡಿತ ಅವ್ರದ್ದು ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ ಒಳ್ಳೆ ಭವಿಷ್ಯ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ.
ಬಟ್ ಅವ್ರಿಗೆ ಗೊತ್ತಿಲ್ಲದೆ ಯಾವುದೇ ಬೇಕು ಆ ಕಂಪ್ನಿಯಲ್ಲಿ ಹೋಗ್ಬಿಟ್ರೆ ಅವ್ರ ಭವಿಷ್ಯ ಅವ್ರು ಹಾಳು ಮಾಡ್ಕೊತಾರೆ, ಹಣನೂ ಹಾಳು ಮಾಡ್ಕೊತಾರೆ.
ಓಕೆ. ಹ್ಞೂ ಹ್ಞೂ. ಒಟ್ಟಿನಲ್ಲಿ ಇನ್ವೆಸ್ಟ್ ಮಾಡಿದವ್ರಿಗೂ ಪ್ರಾಫಿಟ್ ಸಿಗುತ್ತೆ ಅಂತ ತಾವು ಹೇಳ್ತಿದ್ದೀರಾ?
ಸರ್, ಇನ್ವೆಸ್ಟ್ಮೆಂಟ್ ಅಂತ ಬರೋದೇ ಇಲ್ಲ ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ, ಪರ್ಚೇಸ್ ಅಂತ ಬರುತ್ತೆ.
ಓಕೆ.
ಅವ್ರು ಏನಾದರೂ ಪ್ರಾಡಕ್ಟನ್ನು ಖರೀದಿ ಮಾಡ್ತಾರೆ.
ಓಕೆ.
ಇನ್ವೆಸ್ಟ್ಮೆಂಟ್ ಅಂತ ಬರೋದು ಇನ್ವೆಸ್ಟ್ಮೆಂಟ್ ಪ್ಲಾನ್ಗಳಲ್ಲಿ, ಹಣ ಹೂಡಿಕೆ ಮಾಡುವಂಥ ಪ್ಲಾನ್ಗಳಲ್ಲಿ.
ಓಕೆ.
ನಿಮ್ಮ ಪ್ಲಾನ್ ಡಬಲ್ ಮಾಡಿಕೊಡ್ತೀವಿ, ತ್ರಿಬಲ್ ಮಾಡ್ತೀವಿ ದುಡ್ಡು, ಇದೆಲ್ಲ ಇನ್ವೆಸ್ಟ್ಮೆಂಟಲ್ಲಿ ಬರುತ್ತೆ.
ಹಾಂ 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 ಹಾಂ.
ಸೊ ಇಲ್ಲಿ ಏನಿಲ್ಲ, ಇಲ್ಲಿ ಪ್ರಾಡಕ್ಟ್ಸ್ ತೊಗೊತಾರೆ, ಹಣ ಕಟ್ತಾರೆ.
ಇದರಲ್ಲಿ ಓಕೆ ಓಕೆ ಓಕೆ
ಹಣ ಕಟ್ಟಿದ ತಕ್ಷಣವೇ GST bill ಕೊಡಬೇಕು ರೂಲ್ಸ್ ಪ್ರಕಾರ.
ಓಕೆ.
ತಕ್ಷಣವೇ 20-25 ದಿನದಲ್ಲಿ ಪ್ರಾಡಕ್ಟ್ ಡೆಲಿವರಿ ಆಗಬೇಕು.
ಹಾಂ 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 ಹಾಂ.
ಇದಕ್ಕೆ ಪರ್ಚೇಸಿಂಗ್ ಅಂತ ನಾವು ಹೇಳ್ತೀವಿ.
ಓಕೆ. ಇದರಲ್ಲಿ ತೊಡಗಿಸ್ಕೊಂಡವ್ರಿಗೆ 100% ಪ್ರಾಫಿಟ್ ಆಗೋ ಚಾನ್ಸಸ್ ಇದೆಯಾ ನಿಮ್ಮ ಪ್ರಕಾರ?
ಸರ್, 100% ಅಂತ ನಾವೆಲ್ಲೂ ಕೊಡೋಕ್ಕಾಗಲ್ಲ. ಈಗ ನಾವು ಫಿಲಿಮ್ ಇಂಡಸ್ಟ್ರಿಯಲ್ಲಿ ಬೆಳಿಬೇಕು ಅಂತಂದು ಹೇಳಿದ್ರೆ ಆ ಇಂಡಸ್ಟ್ರಿಯ ಬಗ್ಗೆ ಜ್ಞಾನ ಇದ್ದರೆ ಬೆಳಿತೀವಿ.
ಓಕೆ. ಓಕೆ.
ಟ್ರಾವೆಲ್ ಇಂಡಸ್ಟ್ರಿಯಲ್ಲಿ ಬೆಳಿಬೇಕು ಅಂದರೆ ಆ ಇಂಡಸ್ಟ್ರಿಯ ಜ್ಞಾನ ಇದ್ದರೆ ಟ್ರಾವೆಲ್ ಇಂಡಸ್ಟ್ರಿ, ಫುಡ್ ಇಂಡಸ್ಟ್ರಿಯಲ್ಲಿ ಬೆಳಿತೀವಿ. ನಾವು ಪೊಲೀಸು, ಲಾಯರು, ಡಾಕ್ಟರ್ ಆಗಬೇಕು ಅಂದರೆ ಅದ್ರ ಬಗ್ಗೆ ಸಂಪೂರ್ಣವಾಗಿ ಸ್ಟಡಿ ಮಾಡಿದರೆ ನಾವು ಖಂಡಿತ ಅದರಲ್ಲಿ ಬೆಳಿತೀವಿ.
ಹ್ಞೂ ಹ್ಞೂ ಹ್ಞೂ.
ಸೊ ಅದೇ ರೀತಿ ಇವತ್ತು ನೇರ ಮಾರುಕಟ್ಟೆಯಲ್ಲಿ ಜನ ಬಂದು ಸೇರ್ತಾ ಇದ್ದಾರೆ, ಬಟ್ ಟ್ರೈನಿಂಗ್ಗಳು ಕೊಡ್ತಾ ಇಲ್ಲ, ಅವ್ರ ಅಪ್ಲೈನ್ಗಳು ಹೇಳ್ದಂಗೆ ಕೇಳ್ತಾ ಇಲ್ಲ, ಕಂಪನಿಯ ರೂಲ್ಸ್ಗಳನ್ನು ಫಾಲೋ ಮಾಡ್ತಾ ಇಲ್ಲ, ಅವ್ರಿಗೆ ಬೇಕಾಗಿದ್ದನ್ನು ಮಾಡಿ ಅವರು ಸೋಲ್ತಾ ಇದ್ದಾರೆ.
ಓಕೆ. ಹಾಂ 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 ಹಾಂ
ಹಾಗಾಗಿ ನೆಟ್‌ವರ್ಕ್ ಮಾರ್ಕೇಟಿಂಗ್ ಜನರಿಗೆ ಕೆಟ್ಟದಾಗಿ ಕಾಣಿಸ್ತಾ ಇದೆ ಹೊರತು ಕಂಪನಿಯ ಸಿಸ್ಟಮನ್ನು, ಅವ್ರ ಅಪ್ಲೈನ್ನ, ಅವರ ಟೀಮ್ನ ಫಾಲೋ ಮಾಡಿದ್ರೆ, ಸ್ವಲ್ಪ ತಾಳ್ಮೆಲಿಂದ ಕೆಲಸ ಮಾಡಿದ್ರೆ ಇದರಲ್ಲಿ ಸೋಲು ಅನ್ನೋದು ತುಂಬ ಕಡಿಮೆ ಇದೆ.
ಹಾಂ. ಹ್ಞೂ. ಮಾರ್ಕೆಟಿಂಗಲ್ಲಿ ತೊಡಗಿಸ್ಕೊಳೋರು ತುಂಬ ಎಜುಕೇಷನ್ ಆಗಿರಬೇಕಾ, ಇಲ್ಲ ಎಜುಕೇಷನ್ ಇಲ್ಲ ಅಂದ್ರೂ ಈ can survey ಆಗ್ಬೋದಾ?
ಸರ್, ಖಂಡಿತ ಅವನಿಗೆ ಒಂದು ಬೇಸಿಕ್ ಎಜುಕೇಷನ್ ಇದ್ದರೆ ಒಳ್ಳೆಯದು. ಓಕೆ, ಒಂದು ಮೊಬೈಲ್ ಆಪ್ರೇಟ್ ಮಾಡೋಕ್ಕೆ ಬರ್ತಿದ್ರೆ ಒಳ್ಳೆಯದು, ಸ್ವಲ್ಪ ಕಮ್ಯುನಿಕೇಷನ್ ನಾಲೆಡ್ಜ್ ಇದ್ದರೆ ಒಳ್ಳೆಯದು.
ಓಕೆ. ಹಾಂ.
ತುಂಬ ಝೀರೋಲಿಂದ ಮಾಡಿದ್ರೆ ಏನಾಗುತ್ತೆ, ಅವ್ನು ಜಾಸ್ತಿ ಕಲಿಬೇಕಾಗಿರುತ್ತೆ.
ಹ್ಞೂ
ಸ್ವಲ್ಪ ಬೇಸಿಕ್ ನಾಲೆಡ್ಜ್ ಇದ್ದರೆ ಅವ್ನು ಕಡಿಮೆ ಕಲಿತ್ರೇನೋ ಇದರಲ್ಲಿ ಬೆಳಿಬೋದು.
ಹ್ಞೂ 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 ಹ್ಞೂ
ಸೊ ಬೆಳೆಯೋದು ನೋಡಿ ಸರ್, ನಾವು ಎಲ್ಲೂ ಯಾರೂ ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಲ್ವಾ?
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಬೆಳವಣಿಗೆ ಬೇರೆ, ನನ್ನ ಥಿಂಕಿಂಗ್ ಬೇರೆ, ನನ್ನ ಯೋಚನೆ ಬೇರೆ.
ಹ್ಞೂ
ಸೊ ಆ ಯೋಚನೆ ಪ್ರಕಾರ ಬೆಳೀತಾರೆ. ಇದರಲ್ಲಿ ಸೋತೋರು ಇದ್ದಾರೆ, ಗೆದ್ದವರು ಇದ್ದಾರೆ. ಸೋತೋರು ಯಾಕೆ ಸೋತಿದ್ದಾರೆ ಅಂದರೆ ಇಲ್ಲಿಗಲ್ ಕಂಪ್ನಿಗಳನ್ನು ಆಯ್ಕೆ ಮಾಡ್ಕೊಂಡು ಸೋತಿದ್ದಾರೆ, ಹಾಗೂ ಸಿಸ್ಟಮನ್ನು ಫಾಲೋ ಮಾಡಲಿಲ್ದವ್ರು ಸೋತಿದ್ದಾರೆ.
ಹ್ಞೂ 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 ಹ್ಞೂ
ಓಕೆ, ಇನ್ನು ಕೆಲವೊಬ್ರು ಬೆಳೆದವ್ರು ಇದ್ದಾರೆ, ಅವ್ರು ಯಾರು ಸಿಸ್ಟಮನ್ನು ಫಾಲೋ ಮಾಡಿದ್ದಾರೆ, ತಾಳ್ಮೆಲಿಂದ ಇದ್ದಾರೆ, ಒಂದು ಕಂಪನಿನ ಗಟ್ಟಿಯಾಗಿ ಹಿಡ್ಕೊಂಡು ಒಳ್ಳೆ ಪ್ರಾಡಕ್ಟ್ ಬೇಸ್ ಕಂಪ್ನಿಯಲ್ಲಿ ಕೆಲಸ ಮಾಡೋರು ಗೆದ್ದಿದ್ದಾರೆ.
ಹ್ಞೂ ಸರ್, ಈಗ ನೀವು ಹೇಳಿದ್ರೆ ಇಲೀಗಲ್ ಕಂಪ್ನಿಯಲ್ಲಿ ತೊಡಗಿಸೋರು ಲಾಸ್ ಆಗಿರುತ್ತೆ ಅಂತ. ಇಲೀಗಲ್ ಕಂಪ್ನಿ ಅಂತ ಯಾವ ರೀತಿ ಕಂಡುಹಿಡಿಯೋದು ನಮ್ಮ?
That is very good question sir. Illegal company ಅಂತ ಹೇಗೆ ಕಂಡುಹಿಡಿಬೇಕು ಅಂತಂದು ಹೇಳಿದ್ರೆ, ನಾನೊಂದು ಪುಸ್ತಕ ಬರೆದಿದ್ದೀನಿ, MLM business ಜ್ಞಾನ ಭಂಡಾರ ಅಂತ.
ಹ್ಞೂ
ಒಂದು ನಿಮಿಷ ತೋರಿಸ್ಬಿಡ್ತೀನಿ.
ಹಾಂ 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 ತೋರಿಸಿ ಸರ್. ಹಾಂ,
ಈ ಪುಸ್ತಕದಲ್ಲಿ 3 ಬರುತ್ತೆ, ಭಾಗ 1, ಭಾಗ 2, ಭಾಗ 3, ನೆಟ್‌ವರ್ಕ್ ಮಾರ್ಕೇಟಿಂಗ್ ಜ್ಞಾನ ಭಂಡಾರ ಅಂತ.
ಓ ವೆರಿ ಗುಡ್. ಹಾಂ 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 ಹಾಂ
ಇದನ್ನು ಖುದ್ದು ನಾನೇ ಬರೆದಿದ್ದೀನಿ. ಇದರಲ್ಲಿ ಕೇಸರಿ, ಬಿಳಿ, ಹಸಿರು ಬಣ್ಣದಲ್ಲಿ 3 ಥರದ ಪುಸ್ತಕಗಳು ಇರುತ್ತೆ.
ಹಾಂ ತೋರಿಸಿ ಸರ್.
ಭಾಗ 1, ಭಾಗ 2, ಭಾಗ 3.
ಓಕೆ.
ಓಕೆ, ಸೊ ಇದರಲ್ಲಿ ನಾನು ಏನು ಬರೆದಿದ್ದೀನಿ ಅಂದರೆ ಸರ್, ಕಂಟೆಂಟ್ ಏನು ಈ ಬುಕ್ಕಿಂದು ಅಂದರೆ, ಒಬ್ಬ ಹೊಸದಾಗಿ ಹೇಗೆ ಕಂಪನಿ ಸೇರ್ಪಡೆ ಆದರೆ ಅದರಲ್ಲಿ ಹೇಗೆ ಬೆಳಿಬೇಕು ನೆಟ್ವರ್ಕರ್ ಆಗಿ, ಆಮೇಲೆ ಇಲ್ಲೀಗಲ್ ಕಂಪನಿಗಳು ಹೇಗಿರುತ್ತೆ, ಆಮೇಲೆ ಭಾರತ ಸರ್ಕಾರ ಬಿಟ್ಟಿರೋ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳನ್ನೆಲ್ಲ ಇಲ್ಲಿ ಕನ್ನಡಕ್ಕೆ ಅನುವಾದ ಮಾಡಿದ್ದೀನಿ.
ಹಾಂ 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 ಓಕೆ. ಪ್ರಾರಂಭ. ಓಕೆ. ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ಮಾರ್ಕೆಟಲ್ಲಿ ಇರುವಂಥ ಯೂಟ್ಯೂಬ್, ಗೂಗಲಲ್ಲಿ ಇಂಗ್ಲೀಷ್, ಹಿಂದಿಯಲ್ಲಿದೆ.
ಹಾಂ ಹಾಂ ಹಾಂ
ಅದನ್ನು ಕನ್ನಡಕ್ಕೆ ನಾನು ಅನುವಾದ ಮಾಡಿಸಿ ಈ ಬುಕ್ಕಲ್ಲಿ ಬರೆದಿದ್ದೀನಿ. ಯಾಕಂದರೆ ಭಾಳ ಜನಕ್ಕೆ ಇಂಗ್ಲೀಷ್, ಹಿಂದಿ ಬರೋಲ್ಲ.
ಹೌದೌದು. ಹ್ಞೂ ಹ್ಞೂ
ಸೊ ಹಳ್ಳಿ ಜನರು ಇದನ್ನು ಓದಿ ತಿಳ್ಕೊಳ್ಳಿ ಅಂತಂದೇಳಿ ಬರೆದಿದ್ದೀನಿ. ಈ ಬುಕ್ಕಲ್ಲಿ ಬರೆದಿರೋ ಪ್ರಕಾರ ಹೋಗಿ ಅಂಥ ಕಂಪ್ನಿನ ಆಯ್ಕೆ ಮಾಡ್ಕೊಂಡ್ರೆ ಜನರಿಗೆ ಈಸಿಯಾಗಿ ಗೊತ್ತಾಗುತ್ತೆ.
ಓಕೆ
ಆಮೇಲೆ ನನ್ನ MLM Sharath ಅಂತ ಯೂಟ್ಯೂಬ್ ಚಾನಲಲ್ಲೂ ನಾನು ತಿಳಿದಷ್ಟು ಅವೇರ್ನೆಸ್ ಮಾಡ್ತಾ ಇದ್ದೀನಿ.
ಓಕೆ. ಹಾಂ ಹಾಂ ಹಾಂ
ಸೊ ಈ ಥರ ಮಾಡ್ಬೋದು ಸರ್.
ಸರ್, ಈಗ ನಿಮಗೆ USA book of ರೆಕಾರ್ಡ್ಸಲ್ಲಿ ಆಗಿದೆ. ಇದಕ್ಕೆ ಮುಂಚೆ ಬೇರೆ ಎಲ್ಲ ಒಂದು ಪ್ರಶಸ್ತಿಗೆ ಅರ್ಹರಾಗಿದ್ದಿರಿ.
ನನಗಿವತ್ತು ತುಂಬ ಖುಷಿ ವಿಚಾರ ಏನಂದ್ರೆ, ಅದರಲ್ಲೂ ನೀವು ಬಂದಿದ್ದೀರಾ, ನೀವು ನಿಮಗೆ ನಿಮ್ಮ ಕಣ್ಣಿಗೆ ನಾನು ಬಿದ್ದಿರೋದು ನನಗೊಂದು ಮೊದಲನೆಯ ಖುಷಿ.
ಹ್ಞೂ ಹ್ಞೂ
ಯಾಕಂದರೆ ಸಾಧನೆ ಎಲ್ಲರೂ ಮಾಡ್ಬೇಕಂತ ಆಸೆ ಇರುತ್ತೆ, ಬಟ್ ಸಾಧನೆ ಮಾಡಿದವ್ರಿಗೆ ರೆಕಗ್ನೈಸ್ಗಳು ಮಾಡೋರಿಲ್ಲ.
ನಿಜ ನಿಜ.
ಸೊ ನೀವು ರೆಕಗ್ನೈಸ್ ಮಾಡಿದರೆ ಅದಕ್ಕೆ ನಾನು ತುಂಬ ಕೃತಜ್ಞತನಾಗಿದ್ದೀನಿ. ಎರಡನೇದು, ಈ USA book of record ಏನು ಅಂದರೆ, ಇದೊಂದು ಸಂಸ್ಥೆ.
ಹ್ಞೂ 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 ಹ್ಞೂ
ಇವರು ಯಾರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ ಅಂತ ಹುಡುಕ್ತಾ ಇರ್ತಾರೆ, ಅವ್ರಿಗೆ ಪ್ರೂಫ್ ಬೇಕಾಗಿರುತ್ತೆ, ಅವರು ಅಲ್ಲಿಗೆ ಬಂದು ರೆಕಗ್ನೈಸ್ ಮಾಡಿ ಸರ್ಟಿಫಿಕೇಟ್ಗಳನ್ನು ಕೊಡ್ತಾರೆ.
ಓಕೆ. ಹ್ಞೂ ಓಕೆ.
ಈಗ ನನಗೆ ಕೊಟ್ಟಿರೋ ಉದ್ದೇಶ ಏನು ಅಂತಂದು ಹೇಳಿದ್ರೆ, ನಾನು ಏಷ್ಯಾ ಖಂಡದಲ್ಲಿ ಯೂನಿವರ್ಸಿಟಿ ಇದೆ, ಶೂಲಿನಿ ಯೂನಿವರ್ಸಿಟಿ ಅಂತ.
ಹ್ಞೂ
ಇಡೀ ಏಷ್ಯಾ ಖಂಡದಲ್ಲೇ ಶೂಲಿನಿ ಯೂನಿವರ್ಸಿಟಿ ಅನ್ನೋದು ಒಂದೇ ಒಂದು ಏಕೈಕ ಯೂನಿವರ್ಸಿಟಿ ಇದು, ಹಿಮಾಚಲ ಪ್ರದೇಶದಲ್ಲಿದೆ.
ಹ್ಞೂ ಓಕೆ
ಅಲ್ಲಿ ಸ್ನಾತಕೋತ್ತರ ಡಿಪ್ಲೊಮೊ ನೇರ ಮಾರುಕಟ್ಟೆಯಲ್ಲಿ ಅಂದರೆ ನೆಟ್ವರ್ಕ್ ಮಾರ್ಕೆಟಿಂಗ್ನಲ್ಲಿ ಅವರು ಲಾಂಚ್ ಮಾಡಿದರು 2022-23ನೇ ಸಾಲಿನಲ್ಲಿ.
ಓಕೆ ಓಕೆ. ಹಾಂ ಹಾಂ
ಅಲ್ಲಿಗೆ ನಾನು ಅಡ್ಮಿಷನ್ ಮಾಡಿಸಿದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ಒಂದು ವರ್ಷ ಇರಬೇಕು. ಸೊ ನಾನು ನನ್ನ ಫ್ಯಾಮಿಲಿ, ನನ್ನ ಆಫೀಸು, ನನ್ನ ಕೆಲಸ ಎಲ್ಲವನ್ನು ತ್ಯಾಜಿಸಿ ಒಂದು ವರ್ಷ ನಾನು ಹಿಮಾಚಲ ಪ್ರದೇಶದಲ್ಲಿ ಇದ್ದು, ಅಲ್ಲಿ -3 ಡಿಗ್ರಿ, ಒಂದೊಂದು ಸಲ ಚಳಿ ಬಂದುಬಿಟ್ರೆ -11 ಡಿಗ್ರಿಗೆ ಹೋಗುತ್ತೆ.
ಹೌದು, ಎಸ್, ಕರೆಕ್ಟ್ ಕರೆಕ್ಟ್.
ಸೊ ನಮ್ಮ ಊಟ ಅಲ್ಲಿ ಇರೋಲ್ಲ, ನಮ್ಮ ಊಟ ಬೇರೆ ಇರುತ್ತೆ.
ಹೌದು.
ನಾವು ಕರ್ನಾಟಕ ಸೈಡ್ನವರು, ಅಲ್ಲಿ ಭಾಷೆ ಬೇರೆ, ಊಟ ಬೇರೆ, ಜನ ಬೇರೆ.
ಹ್ಞೂ
ನಾನು ಈ ವಯಸ್ಸಿನಲ್ಲಿ ಅಲ್ಲಿ ಮತ್ತೆ ಬ್ಯಾಗ್ ಹಾಕೊಂಡು ಮತ್ತೆ ಕಾಲೇಜ್ ಲೈಫ್ನ ಶುರು ಮಾಡಿ, ಅಲ್ಲಿ ನನಗೆ ಕಲಿಸ್ಕೊಡೋರು ನನಗಿನ ವಯಸ್ಸಿನ ಚಿಕ್ಕೋರು.
ಹ್ಞೂ ಹ್ಞೂ
ನಾನು ಹೋಗ್ಬಿಟ್ರೆ ಕಾಲೇಜಲ್ಲಿ ಎದ್ದು ನಿಂತ್ಕೊಂಡ್ಬಿಡ್ತಾಯಿದ್ರು, ಲೆಕ್ಚರ್ ಬಂದ ಅಂತ. ಮತ್ತೆ ನಾನು ಹಿಂದ್ಗಡೆ ಹೋಗಿ ಕೂಡ್ತಾಯಿದ್ರೆ ನಗ್ತಾಯಿದ್ರು ಎಲ್ಲರೂ.
ನಿಜ. ಹೌದು.
ಸೊ ಇದನ್ನೆಲ್ಲ ಮಾಡಿಬಿಟ್ಟು ನಾನು ಅಲ್ಲಿ ಸ್ನಾತಕೋತ್ತರ ಪದವಿ ಮಾಡಿ ಬಂದೆ.
ಇದನ್ನು ಅವರು ರೆಕಗ್ನೈಸ್ ಮಾಡಿದರು. ಹೌದಲ್ಲ, ಇದರಲ್ಲಿ ಯಾರೂ ಓದಿಲ್ಲ ಜಾಸ್ತಿ, ನೀವು ಇದರಲ್ಲಿ ಸರ್ಟಿಫಿಕೇಟ್ ತೊಗೊಂಡಿದ್ದೀರ, ಒಂದನೇದು. ಎರಡನೇದು ಏನು ಅಂತಂದು ಹೇಳಿದ್ರೆ, ನಾನು ಹಲವಾರು ಡೈರೆಕ್ಟ್ ಸೆಲ್ಲಿಂಗ್ ಕಂಪನಿಗಳು ಏನಿರ್ತಾರಲ್ಲ, MDಗಳು, ಅವರಿಗೂ ಟ್ರೈನ್ ಅಪ್ ಮಾಡ್ತೀನಿ.
ಹ್ಞೂ ಹ್ಞೂ ಓ
ಕಂಪನಿ ಹೇಗೆ ನಡೆಸಬೇಕು, ಒಂದು MLM ಕಂಪನಿಗೆ ಏನೇನೆಲ್ಲ ಲೀಗಲಿಟೀಸ್ಗಳು ಬೇಕಾಗತ್ತೆ, ಒಂದು ಸಾಫ್ಟ್ವೇರ್ ಯಾವ ರೀತಿ ಇರಬೇಕು, ಪ್ರಾಡಕ್ಟ್ ಲೇಬಲಿಂಗ್ ಹೆಂಗಿರಬೇಕು, ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗಳನ್ನು ಈಗ ನೀವು ಹೊಸದಾಗಿ ತೆಗೆದಿರುವಂಥ MD ಒಂದು MLM company ತೆಗೆದುಬಿಟ್ಟಿದ್ದೀರಾ, ನಿಮಗೆ ಆಸೆ ಇದೆ ನಿಮ್ಮದೊಂದು ಸ್ವಂತ MLM company ಮಾಡಬೇಕು ಅಂತ.
ಹ್ಞೂ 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 ಓಕೆ ಓಕೆ ಹೌದು. ಓಕೆ.
ಬಟ್ ನಿಮಗೆ ಅದರದ್ದು ಬೇಸಿಕ್ ನಾಲೆಡ್ಜ್ ಇರೋದಿಲ್ಲ, ಎಲ್ಲೋ ಗೂಗಲಲ್ಲಿ ಅಲ್ಲಿ ಇಲ್ಲಿ ತೊಗೊಂಡು ತೆಗೆದುಬಿಟ್ಟಿರ್ತೀರ.
ಹ್ಞೂ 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 ಓಕೆ.
ಸೊ ನಾನೇನು ಮಾಡ್ತೀನಿ, ನನಗೆ ಅಂಥವ್ರು ಬಂದು ನನಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಶರತ್ ಸರ್ ನೀವು ನನಗೆ ಗುರು ಇದ್ದ ಹಾಗೆ ನೀವು ಇದ್ರ ಬಗ್ಗೆ ಓದಿದ್ದೀರಾ, ನಮ್ಮ ಸಾಫ್ಟ್ವೇರ್ ನಮಗೆ ಮಾಡಿಕೊಡಿ, ಪ್ರಾಡಕ್ಟ್ ನಮಗೆ ನೋಡಿಕೊಡಿ, ಆಮೇಲೆ ನಾವು ಕ್ಯಾಲ್ಕುಲೇಷನ್ ಮಾಡಿದ್ದೀವಿ, ಇದರಲ್ಲಿ ಲಾಸ್ ಇದೆನೋ ಪ್ರಾಫಿಟ್ ಇದೆನೋ ನೋಡಿ, ಆಮೇಲೆ ಲೀಗಲ್ಸ್ ಏನು ಬೇಕು ದಯವಿಟ್ಟು ಸಪೋರ್ಟ್ ಮಾಡಿ, ಆಮೇಲೆ ಟ್ರೈನಿಂಗಿಗೆ ಕರೀತಾರೆ.
ಹಾಂ ಓಕೆ. ಹ್ಞೂ ಓಕೆ. ಹಾಂ ಹ್ಞೂ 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 ಹ್ಞೂ
ಸೊ ಈ ರೀತಿ ನಾನು ಸುಮಾರು ಡೈರೆಕ್ಟ್ ಸೆಲ್ಲಿಂಗ್ ಕಂಪನಿಗಳ MDಗಳಿಗೆ ನಾನು ಸಪೋರ್ಟ್ ಮಾಡಿದ್ದೀನಿ.
ಹ್ಞೂ
ಇದರಿಂದ ಕರ್ನಾಟಕದ ರೇಟ್ ಆಗಿರ್ಬೋದು, I mean GST ಅದೆಲ್ಲ ಆಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿ ಡೆವಲಪ್ ಆಗ್ತಾ ಇದೆ.
ಹ್ಞೂ ಹ್ಞೂ
ಇದನ್ನೆಲ್ಲ ರೆಕಗ್ನೈಸ್ ಮಾಡಿದ್ರು. ಮತ್ತು 3 ಪ್ರೆಸ್ ಮೀಟಿಂಗ್ ಮಾಡಿದೆ ನಾನು ನೇರ ಮಾರುಕಟ್ಟೆ ಬಗ್ಗೆ, 2ರಿಂದ 3 ಪ್ರೆಸ್ ಮೀಟಿಂಗ್ ಮಾಡಿದೆ, TVಯಲ್ಲೆಲ್ಲ ಬಂತು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದ್ರ ಬಗ್ಗೆ ಒಳ್ಳೆ ಅವೇರ್ನೆಸ್ ಕೊಡ್ತಾ ಇದ್ದಾರೆ ಜನಕ್ಕೆ ಅನ್ನೋದು ಅವರು ಐಡೆಂಟಿಫಿಕೇಷನ್ ಮಾಡಿ ಈ ಸೋಷಿಯಲ್ ವರ್ಕನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಹಾಗೂ ನಾನು ಸ್ನಾತಕೋತ್ತರ ಪದವಿ ಮಾಡಿರೋ ಸರ್ಟಿಫಿಕೇಟ್ ಯೂನಿವರ್ಸಿಟಿಯಲ್ಲಿ ರೆಗ್ಯುಲರ್, ಅದು ಅಲ್ಲೇ ಇರಬೇಕು, ಹಾಸ್ಟೆಲ್ ಮಾಡಿ ನಾನು ಅಲ್ಲೇ ಇದ್ದೆ ಒಂದು ವರ್ಷ ಫ್ಯಾಮಿಲಿ ಬಿಟ್ಟು.
ಹ್ಞೂ ಹ್ಞೂ ಓಕೆ. ಹ್ಞೂ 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 ಓಕೆ.
ಆನ್ಲೈನ್ ಅಲ್ಲ, ಇದು ಕರೆಸ್ಪಾಂಡೆನ್ಸು ಅಲ್ಲ, ಅದು that is a regular course, attendance ಇರುತ್ತೆ, ಡೈಲಿ ಅಟೆಂಡೆನ್ಸ್ ಹೋಗಬೇಕು.
ಓ ಹಾಂ ಹಾಂ ಹಾಂ
ಸೊ ಅದನ್ನು ಮಾಡಿ ಕಂಪ್ಲೀಟ್ ಮಾಡಿದ ಮೇಲೆ ಇದನ್ನೆಲ್ಲ ಪಾಯಿಂಟ್ನ ಅವ್ರು ಅಂಡರ್ಲೈನ್ ಮಾಡಿ ಒಂದು ತಿಂಗಳು ಸರ್ವೆ ಮಾಡಿ ಆಮೇಲೆ ನನಗೆ ಇದನ್ನು ಕೊಟ್ಟರು.
ಹ್ಞೂ ಹ್ಞೂ ಓಕೆ.
ಸೊ ಇವತ್ತು ಇದು ಸಿಕ್ಕಿದೆ.
ನೂತನವಾಗಿ ಯಾರೇ ಒಂದು ಬಿಸ್ನೆಸ್ ಪ್ರಾರಂಭ ಮಾಡಿದ್ರೆ ಅವ್ರಿಗೆ ಅಲ್ಪ ಜ್ಞಾನ ಇದ್ದರೆ ಅದನ್ನು ಫುಲ್ಫಿಲ್ ಮಾಡಿಕೊಡ್ತಾರೆ. ಅಂದರೆ ಯಾವ ರೀತಿ ಬಿಸ್ನೆಸ್ ಮಾಡಬೇಕು, ಸ್ಟ್ರಾಟಜಿ ಹೆಂಗೆ, ಇದರಿಂದ ಪ್ರಾಫಿಟ್ ಗಳಿಸೋದು ಹೆಂಗೆ, ಕಂಪ್ಲೀಟ್ ಅವ್ರಿಗೆ ಥರ ಮಾಡಿಕೊಡ್ತೀರಾ, ಟ್ರೈನಿಂಗ್ ಕೊಡ್ತೀರಾ, ಯಾವ ರೀತಿ?
ಹಾಂ ಸರ್, ಕಂಪ್ಲೀಟು ನನ್ನ ಕಡೆಯಿಂದ ಸರ್ವೀಸು ಕೊಡ್ತೀನಿ, ಸಾಫ್ಟ್ವೇರ್ ಮಾಡಿಕೊಡೋದಾಗಿರ್ಬೋದು, ಪ್ರಾಡಕ್ಟ್.
ಓಕೆ.
ಯಾಕಂದರೆ ಚೀಟಿಂಗ್ ಎಲ್ಲ ಕಡೆ ನಡೀತಾ ಇರುತ್ತೆ, ನಂಬಿಕೆ ಅನ್ನೋದು ಎಲ್ಲರಿಗೂ ಇರೋದಿಲ್ಲ, ಎಲ್ಲ ಕಡೆ ಇರೋದಿಲ್ಲ.
ನಿಜ.
ಬಟ್ ನನ್ನ ವಿದ್ಯಾರ್ಥಿಗಳು, ನನ್ನ ಫಾಲೋವರ್ಸ್ಗಳು ನನಗೆ ತುಂಬ ನಂಬ್ತಾರೆ.
ಓ ಓಕೆ.
ಶರತ್ ಸರ್ ಯಾವತ್ತೂ ಇಲ್ಲಿಗಲ್ ಮಾಡಲ್ಲ, ಶರತ್ ಸರ್ ಬುಕ್ ಬರ್ತಿದ್ದಾರೆ, ಶರತ್ ಸರ್ ಒಬ್ಬ ಒಳ್ಳೆ ಇದ್ರ ಬಗ್ಗೆ ಓದಿದ್ದಾರೆ ಅಂತ ತುಂಬ ನಂಬಿಕೆ ನನ್ನ ಮೇಲೆ.
ಹ್ಞೂ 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 ಹ್ಞೂ
ಇವತ್ತು ಈ ಪ್ರಶಸ್ತಿ ಬಂದ ಮೇಲೆ ಇವತ್ತು ಎಷ್ಟು ಮೆಸೇಜು ಕಾಲ್ ಬರ್ತಿದೆ ಅಂತಂದು ಹೇಳಿದ್ರೆ ನನಗೆ ಅಟೆಂಡ್ ಮಾಡೋಕ್ಕೂ ಆಗ್ತಾಯಿಲ್ಲ ಕಾಲು.
ಹ್ಞೂ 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 ಹ್ಞೂ
ಯಾಕಂದರೆ ಈ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿನ ರೆಪ್ರೆಸೆಂಟ್ ಮಾಡೋರು ಯಾರೂ ಇಲ್ಲ, ನಾನು ರೆಪ್ರೆಸೆಂಟ್ ಮಾಡ್ತಾಯಿದ್ದೀನಿ.
ಓಕೆ ಓಕೆ. ಹಾಂ ಹಾಂ
ಯಾಕಂದರೆ ನಂದು ಯಾವುದೂ ಸ್ವಂತ ಕಂಪನಿ ಇಲ್ಲ, ನಾನು ಯಾವುದೇ ಕಂಪನಿಯಲ್ಲಿ ಒಬ್ಬ ಲೀಡರಾಗೂ ಕೂಡ ಕೆಲಸ ಮಾಡ್ತಾಯಿಲ್ಲ.
ಹ್ಞೂ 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 ಓಕೆ.
ನಾನೊಬ್ಬ ಹೋರಾಟಗಾರ ನೇರ ಮಾರುಕಟ್ಟೆಗೆ, ನಾನೊಬ್ಬ ಲೇಖಕ.
ಹ್ಞೂ ಹ್ಞೂ
ನಾನೊಬ್ಬ ಗೈಡ್, ನೇರ ಮಾರುಕಟ್ಟೆ ಕಂಪನಿಯನ್ನು ಹೇಗೆ ನಡೆಸಬೇಕು ಹಾಗೂ ನೇರ ಮಾರುಕಟ್ಟೆಯಲ್ಲಿ ಹೇಗೆ ಬೆಳಿಬೇಕು ಅನ್ನೋದನ್ನು ಹೇಳಿಕೊಡುವಂತಹ ಒಬ್ಬ ಗೈಡಾಗಿ, ಒಬ್ಬ ಗುರುವಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಹ್ಞೂ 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 ಹ್ಞೂ. ಸೊ ಇಲ್ಲಿವರೆಗೂ ಎಷ್ಟು ಕಂಪ್ನಿಗಳಿಗೆ ತಾವು ಟ್ರೈನಪ್ ಮಾಡಿದ್ದೀರಾ, ಹೆಂಗೆ ಮಾಡಿದ್ದೀರಾ?
ಒಂದು 20-25 ಕಂಪನಿಗಳು ಆಲ್ ಓವರ್ ಇಂಡಿಯಾ ಸ್ಟಾರ್ಟಪ್ ಮಾಡಿ ಕೊಟ್ಟಿದ್ದೀನಿ ನೇರ ಮಾರುಕಟ್ಟೆ ಮಾಡೋರಿಗೆ.
ಓಕೆ. ಓ ಹಾಂ ಹಾಂ.
ಹಾಗೂ ಇನ್ನೊಂದು 10-15 ಕಂಪನಿಗಳು ಆಲ್ರೆಡಿ ಸ್ಟಾರ್ಟಪ್ ಮಾಡಿ ನನ್ನನ್ನು ಆಯ್ಕೆ ಮಾಡ್ಕೊಂಡು ಟ್ರೈನಿಂಗಿಗಾಗಿ ಕರೀತಾರೆ. ಓಕೆ, ಇನ್ನು ದೊಡ್ಡ ದೊಡ್ಡ ಕಂಪ್ನಿಗಳು ಇದ್ದಾವೆ.
ಹ್ಞೂ
ಓಕೆ, ಸೊ ಆ ದೊಡ್ಡ ದೊಡ್ಡ ಕಂಪನಿಗಳು ಕೂಡ ಅವರ ಬೂಟ್ ಕ್ಯಾಂಪಲ್ಲಿ, ಅವರ ಟ್ರೈನಿಂಗ್ ಸಿಸ್ಟಮಲ್ಲಿ ನನಗೆ ಅತಿಥಿಯಾಗಿ ಕರೆದು ಒಂದು ಗೆಸ್ಟ್ ಲೆಕ್ಚರನ್ನು ಕೊಡಿಸ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಸರಿಸುಮಾರು 100-150 ಕಂಪನಿಗಳು ನಾನು ಭಾರತದಾದ್ಯಂತ, ಕರ್ನಾಟಕದಲ್ಲಷ್ಟೇ ಅಲ್ಲ, ಭಾರತದಾದ್ಯಂತ ಮತ್ತು ಹೊರ ದೇಶಗಳಲ್ಲೂ ಕೂಡ ನಾನು ಆನ್ಲೈನ್ ಝೂಮ್ ಮೀಟಿಂಗ್ಸ್ ಎಲ್ಲ ಮಾಡಿ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಸಿಂಗಾಪುರ್, ಮಲೇಷ್ಯಾ ಅಲ್ಲಿಗೆಲ್ಲ ಇನ್ವೈಟ್ ಮಾಡಿದ್ದಾರೆ, ಅಲ್ಲೆಲ್ಲ ಹೋಗಿ ಟ್ರೈನಿಂಗು ಕೊಟ್ಟು ಬಂದಿದ್ದೀನಿ ಫಿಸಿಕಲಿ.
ಹ್ಞೂ ಹ್ಞೂ
ಸೊ ಇಂಗ್ಲೀಷ್, ಹಿಂದಿ, ಕನ್ನಡ, ತೆಲುಗು, ಮರಾಠಿ ಈ ಭಾಷೆಗಳಲ್ಲಿ ನಾನು ಟ್ರೈನಿಂಗು ಕೊಡ್ತೀನಿ, ನಾನು ಅವರಿಗೆ ಹೇಳ್ಕೊಡ್ತೀನಿ.
ಹ್ಞೂ. ಓಕೆ ಸರ್, ಹೊಸ ಕಂಪ್ನಿಗೆ ನೀವು ಟ್ರೈನಿಂಗ್ ಕೊಡ್ತೀರಾ, ಗೈಡಾಗಿ ಬರ್ತೀರಾ ಒಪ್ಕೊಂಡು. ಈ ಕೆಲವೊಂದು ಕಂಪ್ನಿಗಳು ಲಾಸ್ ಆಗ್ಬಿಟ್ಟಿರುತ್ತೆ, ಮತ್ತು ಮತ್ತೆ ಈ ಮೇಲೆ ಬರೋದು ಹೇಗೆ, ಮತ್ತು ಪ್ರಾಫಿಟ್ ಗಳಿಸೋದು ಹೇಗೆ ಅಂಥ ಕಂಪ್ನಿಗಳಿಗೆ ತಾವೇ ಟ್ರೈನ್ ಮಾಡಿದ್ದೀರಾ?
ಹಾಂ, ಖಂಡಿತ ಮಾಡಿದ್ದೀನಿ ಸರ್.
ಹ್ಞೂ
ಓಕೆ, ಒಂದು ಕಂಪನಿ MD ಬಂದಿದ್ದರು, ಅವರು ತುಂಬ ಲಾಸಲ್ಲಿದ್ದರು.
ಹ್ಞೂ ಹ್ಞೂ.
ಸುಮಾರು 6 ವರ್ಷದಿಂದ ಕಂಪ್ನಿ ರನ್ ಮಾಡೋಕ್ಕಾಗಿದ್ದಿಲ್ಲ.
ಓ
ಅವರಿಗೆ ನಾನು ಮತ್ತೆ ಸ್ಟ್ರಾಟರ್ಜಿ ರೆಡಿ ಮಾಡಿಕೊಟ್ಟು ಒಂದು ಸ್ಟ್ರಾಟರ್ಜಿಲಿಂದ ಮತ್ತೆ ಅವ್ರಿಗೆ ಪಿಕಪ್ ಆಗೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ. ಓಕೆ.
ಇವತ್ತು ತುಂಬ ಚೆನ್ನಾಗಿ ಟರ್ನ್ ಓವರ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ.
ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ, ಖಂಡಿತ ಈ ರೀತಿಯೂ ಭಾಳ ಜನ ಬರ್ತಾರೆ. ಅವ್ರು ಫೇಲ್ ಆಗಿರ್ತಾರೆ, ಅವ್ರಿಗೆ ನಾನು ಯಾರು ಅಂತ ಗೊತ್ತಿರಲ್ಲ, ಎಲ್ಲೋ ಒಂದು ಕಡೆ ನೋಡಿ ಯೂಟ್ಯೂಬಲ್ಲಿ ಆಮೇಲೆ ಬಂದು ಅಪ್ರೋಚ್ ಮಾಡ್ತಾರೆ.
ಓಕೆ ಓಕೆ. ಹ್ಞೂ
ಸೊ ಹೊಸದಾಗಿ ಶುರು ಮಾಡೋರಿಗೂ ಗೈಡ್ ಮಾಡ್ತೀನಿ, ಕಂಪನಿ ಮಾಡಿರೋರಿಗೂ ಪಿಕಪ್ ಹೆಂಗೆ ತೊಗೋಬೇಕು, ಹೆಂಗೆ ಮುಂದೆ ಹೋಗಬೇಕು, ನೇರ ಮಾರುಕಟ್ಟೆ ರೂಲ್ಸ್ ರೆಗ್ಯುಲೇಷನ್ನ ಹೇಗೆ ಅವರ ಕಂಪನಿಯಲ್ಲಿ ಅಳವಡಿಸ್ಬೇಕು ಅನ್ನೋದನ್ನು ಹೇಳಿಕೊಟ್ಟು ಟ್ರೈನ್ ಅಪ್ ಮಾಡ್ತೀನಿ.
ಹ್ಞೂ ಹ್ಞೂ. ಓಕೆ. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನಾದ್ರು ಇವಾಗ ನೆಟ್ವರ್ಕ್ ತೊಡಗಿಸ್ಕೊಂಡು ಏನಾದ್ರು ಲಾಸ್ ಆಗಿದ್ರೆ ಅಥವಾ ಮೇಲೆ ಬರೋಕ್ಕಾಗ್ತಿಲ್ಲ ಅಂದರೆ, ಅದರಿಂದ ಪ್ರಾಫಿಟ್ ಗಳಿಸೋಕ್ಕಾಗ್ತಿಲ್ಲ ಅಂದರೆ ಅವ್ರಿಗೆ ತಾವೇನಾದ್ರು ಟಿಪ್ಸ್ ಕೊಡೋದಾದರೆ, ಅಟ್ಲೀಸ್ಟ್ ಒಂದು ಪ್ರಾಫಿಟ್ ಗಳಿಸೋದಾದರೆ ಏನು ಯಾವ ಥರ ಮಾಡ್ಬೋದು ತಾವು ನೇರ ಮಾರ್ಕೆಟ್?
ಸರ್, ಒಂದು ಮೇಜರಾಗಿ ಏನು ಅಂತಂದು ಹೇಳಿದ್ರೆ ಸರ್, ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ ನಾನು ಎಲ್ಲರಿಗೂ ಗೈಡ್ ಮಾಡೋದೇನು ಅಂತಂದು ಹೇಳಿದ್ರೆ, ದಯವಿಟ್ಟು ಯಾರೂ ಕೂಡ ಮನಿ ಸರ್ಕ್ಯುಲೇಷನ್ ಇನ್ವೆಸ್ಟ್ಮೆಂಟ್ ಕಂಪನಿಗಳಲ್ಲಿ ಹೋಗಬೇಡಿ. ನಿಮಗೆ ಹಣ ಡಬಲ್ ಆಗುತ್ತೆ, ನೀವು ಯಾರಿಗೂ ಜಾಯಿನ್ ಮಾಡದೆ ಹಣ ಬರುತ್ತೆ, ನಿಮಗಿಲ್ಲಿ ಪ್ರಾಡಕ್ಟೇ ಇಲ್ಲ, ಪ್ರಾಡಕ್ಟಿನ ಕಿರಿಕಿರಿನೇ ಇಲ್ಲ, ಈ ರೀತಿಯಾದಂತಹ ಮೋಟಿವೇಶನ್ಗಳನ್ನು ಮಾಡಿ ನಿಮಗೆ ಮೋಟಿವೇಟ್ ಮಾಡ್ತಾರೆ. ಅಂಥ ಕಂಪನಿಗಳನ್ನು ದಯವಿಟ್ಟು ಸೇರಬೇಡಿ. ಇದು ನಾನು ಹೇಳ್ತಾ ಇಲ್ಲ, ಭಾರತ ಸರ್ಕಾರ ರೂಲ್ಸಲ್ಲಿ ಹೇಳಿದೆ. ಸೊ ಅವರಿಗೆ ನಾನು ಈ ಒಂದು ಕಿವಿ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಾಗೂ ಹೇಗೆ ಬೆಳಿಬೇಕು ಅಂತ ಹೇಳಿದ್ರೆ ದಯವಿಟ್ಟು ಪುಸ್ತಕಗಳನ್ನು ಓದಿ, ದಯವಿಟ್ಟು ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯ ಜ್ಞಾನವನ್ನು ತಿಳ್ಕೊಳ್ಳಿ. ಹಾಗೂ ನಿಮ್ಮ ಅಪ್ಲೈನು ಮತ್ತು ಕಂಪನಿಯ ಸಿಸ್ಟಮ್ ಏನಿದೆ ಅದನ್ನು ಬ್ರೇಕ್ ಮಾಡೋದಕ್ಕೆ ಹೋಗಬೇಡಿ, ನಿಮ್ಮ ಸ್ವಂತ ಬುದ್ಧಿಯನ್ನು ಉಪಯೋಗಿಸೋದಕ್ಕೆ ಹೋಗಬೇಡಿ. ಕಂಪನಿಯ ಸಿಸ್ಟಮನ್ನು ಹಾಗೂ ನಿಮ್ಮ ಅಪ್ಲೈನ್ ಏನು ಗೈಡ್ ಮಾಡ್ತಾರೆ ಅವ್ರ ಹಿಂದ್ಗಡೆ ನಡೀರಿ. ಹಾಗೂ ಯಾರೆಲ್ಲ ಅಪ್ಲೈನ್ ಆಗಿ ಅಂದರೆ ಲೀಡರಾಗಿ ಒಂದು ತಂಡವನ್ನು ಲೀಡ್ ಮಾಡ್ತಾ ಇದ್ದೀರಿ ಅವರು ಕೂಡ ಕರೆಕ್ಟಾಗಿ ಲೀಡ್ ಮಾಡಿ, ಮಿಸ್ಗೈಡ್ ಮಾಡಬೇಡಿ ನಿಮ್ಮ ನಿಮ್ಮ ಡೌನ್ಲೈನ್ಸ್ಗಳಿಗೆ. ಸೊ ಇದನ್ನು ಮಾಡಿದ್ರೆ ನಾವು ನೇರ ಮಾರುಕಟ್ಟೆ ನೆಟ್‌ವರ್ಕ್ ಮಾರ್ಕೇಟಿಂಗ್ ಇಂಡಸ್ಟ್ರಿನ ತುಂಬ ಎತ್ತರಕ್ಕೆ ಕರ್ನಾಟಕದಲ್ಲಿ ತಗೊಂಡು ಹೋಗ್ಬೋದು. ಈಗ ಕರ್ನಾಟಕ 6ನೇ ಸ್ಥಾನದಲ್ಲಿದೆ ಭಾರತದಲ್ಲಿ. ಸೊ ನನ್ನ ಉದ್ದೇಶ ಏನಂದರೆ ಭಾರತದಲ್ಲಿ ಕರ್ನಾಟಕ 1ನೇ ಸ್ಥಾನಕ್ಕೆ ಬರಬೇಕಂತ ನನ್ನ ಹೋರಾಟ. ಸೊ ನಾನೊಬ್ಬ ಕನ್ನಡಿಗನಾಗಿ ನನಗೆ ತುಂಬ ಹೆಮ್ಮೆ ಇದೆ ಈ ಅವಾರ್ಡ್ ಸಿಕ್ಕಿರೋದು. ಸೊ ಈ ಕರ್ನಾಟಕ ಮಾತೆಗೆ, ಕನ್ನಡದ ಜನರಿಗೆ ನಾನು ಇದನ್ನು ಅರ್ಪಣೆ ಮಾಡ್ತೀನಿ. ಜೊತೆಗೆ ನಮ್ಮ ಕರ್ನಾಟಕದ ನೆಟ್ವರ್ಕರ್ಸ್ ನನಗೆ ಇದನ್ನೆಲ್ಲ ಬೆಳೆಸಿರೋದು, ಅವರು ನನಗೆ ಕೊಟ್ಟಿರುವಂತಹ ಐಡಿಯಾ, ಅವ್ರು ನನಗೆ ಕೊಟ್ಟಿರುವಂಥ ಮೋಟಿವೇಶನ್, ಅವ್ರು ನನಗೆ ಕೊಟ್ಟಿರುವಂಥ ಸಪೋರ್ಟು ಅರ್ಹನಾಗಿದ್ದೀನಿ ಈ ಅವಾರ್ಡಿಗೆ. ಸೊ ಅವರಿಗೆಲ್ಲ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಸರ್.
ನೋಡಿದ್ರಲ್ಲ ವೀಕ್ಷಕರು, ಇಷ್ಟು ಕಂಪ್ಲೀಟ್ ಸಾಧಕರದಲ್ಲಿ ಒಂದು ನಮ್ಮ ಶರತ್ ಕುಮಾರ್ ಅವರು ಕಂಪ್ಲೀಟ್ ಮಾಹಿತಿ ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀವಿ. ಏನಾದರೂ ಡೌಟ್ಸ್ ಏನಾಯ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಹಾಕ್ತಿರ್ತೀವಿ. Thank you. Cameraman Venkatesh ಜೊತೆ ವಸಂತ್ ಕುಮಾರ್.